ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಕಲಿಸಿಕೊಡುವ ಏಕೈಕ ಕಲೆ ಯಕ್ಷಗಾನ. ಇಂತಹ ನವರಸಭರಿತ ಯಕ್ಷಗಾನ ಕಲೆಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಯಾವ ವ್ಯಕ್ತಿ ಪ್ರಯತ್ನಿಸುತ್ತಾನೋ ಅವನೊಬ್ಬ ಸಂಸ್ಕಾರವಂತನಾಗುತ್ತಾನೆ ಎಂದು ಹಿರಿಯ ಯಕ್ಷಗಾನ ಕಲಾವಿದ ವಿ.ಟಿ. ಭಟ್ ತರ್ಗೋಡು ಹೇಳಿದರು. ಹೊನ್ನಾವರ ತಾಲೂಕಿನ ಕಡ್ನೀರು ಬಂಡಿ ಹಬ್ಬದ ಪ್ರಯುಕ್ತ ಮೊದಲ ಬಾರಿಗೆ ಶ್ರೀ ದಕ್ಷಿಣಕಾಳಿ ಚಿಣ್ಣರ ಯಕ್ಷಗಾನ ಮೇಳ ಉದ್ಘಾಟಿಸಿ ಅವರು ಮಾತನಾಡಿದರು. ಲಯ, ನೃತ್ಯ, ಭಾವಾಭಿನಯ ಇವೆಲ್ಲವೂ ಕೂಡೀಕೃತವಾದ ಶ್ರೀಮಂತ ಕಲೆ ಯಕ್ಷಗಾನ. ಪುಟಾಣಿಗಳಿಗೆ ಸಂಸ್ಕಾರ ನೀಡಿ ತನ್ಮೂಲಕ ತಮ್ಮ ಕಲೆಯನ್ನು ಉಳಿಸಿ ಬೆಳೆಸುವ ಪ್ರಯತ್ನ ಮಾಡಬೇಕು. ಯಕ್ಷಗಾನ ಕಲೆಯನ್ನ ಮುಂದಿನ ಪೀಳಿಗೆಗೆ ದಾಟಿಸುವಲ್ಲಿ ಲಕ್ಷ್ಮೀಶ್ ನಾಯ್ಕ್ ಅವರು ಮಾಡುತ್ತಿರುವ ಪ್ರಯತ್ನಕ್ಕೆ ನಾವೆಲ್ಲರೂ ಪ್ರೋತ್ಸಾಹ ನೀಡಬೇಕು ಎಂದರು.
ಬೆಳೀತದೆ ಎನ್ನುವುದಕ್ಕೆ ಒಬ್ಬ ಈರಪ್ಪ ನಾಯ್ಕ ಅಲ್ಲ, ಅವರೊಬ್ಬರೇ ಅಲ್ಲ, ಅವರ ಮಗನೂ ಸಾಕ್ಷಿಯಾಗಿ ಉಳಿದಿದ್ದಾನೆ ಎನ್ನುವುದು ಅದಕ್ಕೆ ಮೂಲ ಕಾರಣ ಅಂತ ಹೇಳಿ ಹೊರಟದ್ದು. ಇಂತಹ ಯಕ್ಷಗಾನ ಇವತ್ತು ಇಲ್ಲಿ ನಡೀತಾ ಇದೆ. ಅದರಲ್ಲಿಯೂ ಚಿಕ್ಕ ಮಕ್ಕಳನ್ನ ತರಬೇತಿ ಕೊಟ್ಟು ವರ್ಷಗಳ ಕಾಲದಿಂದ ಅವರಿಗೆ ನೃತ್ಯಾಭ್ಯಾಸವನ್ನು ಹೇಳಿಕೊಟ್ಟು ಇವತ್ತು ರಂಗಪ್ರವೇಶ ಆಗುವಲ್ಲಿಯವರೆಗೆ ಅವರನ್ನ ಸಿದ್ಧ ಮಾಡಿದಂತಹ ವ್ಯಕ್ತಿ ಲಕ್ಷ್ಮೀಶ್ ನಾಯ್ಕ್. ಸುಲಭದ ಕೆಲಸ ಅಲ್ಲ, ಕಾಣುವವರ ಕಣ್ಣಿಗೆ ಅತ್ಯಂತ ಸುಲಭ ಅಂತ ಅನ್ನಿಸ್ಬಹುದು. ಆದರೆ ಆ ಲಯದ ಹಿಡಿತ, ನರ್ತನದ ಹಿಡಿತ, ಅದರ ಜೊತೆಯಲ್ಲಿ ಭಾವಾಭಿನಯ, ಆಹಾರ್ಯ, ಇವೆಲ್ಲವೂ ಕ್ರೋಢೀಕೃತವಾಗಿರ್ತಕ್ಕಂತಹ ನವರಸ ಭರಿತವಾದಂತಹ ಕಲೆ ಯಕ್ಷಗಾನ.
ನ್ಯಾಯವಾದಿ ಮಮತಾ ನಾಯ್ಕ್ ಮಾತನಾಡಿ, ಲಕ್ಷ್ಮೀಶನಂತಹ ಒಬ್ಬ ಪದವೀಧರ ಯುವಕ ತಾನು ಹುಟ್ಟಿ ಬೆಳೆದ ಊರಿನಲ್ಲಿ ಕರಾವಳಿಯ ಗಂಡುಮೆಟ್ಟಿನ ಕಲೆಯಾದ ಯಕ್ಷಗಾನವನ್ನ ಮುಂದಿನ ಪೀಳಿಗೆಗೆ ದಾಟಿಸುವಲ್ಲಿ ಕಾರ್ಯಪ್ರವೃತ್ತರಾಗಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಪುಟಾಣಿಗಳನ್ನು ಹರಸಿ ಹಾರೈಸಿದರು. ಭಾಗವತರಾದ ಜಿಎಲ್ ನಾಯ್ಕ್ ಕೂಜಳ್ಳಿ ಮಾತನಾಡಿ, ಯಕ್ಷಗಾನ ಕಲೆ ಉಳಿಯಬೇಕು ಎಂದಾದರೆ ಮಕ್ಕಳು ಯಕ್ಷಗಾನ ಶಿಕ್ಷಣ ಪಡೆಯುವುದು ಅವಶ್ಯಕವಾಗಿದೆ. ಯಕ್ಷಗಾನ ಕಲಿಕೆಯಿಂದ ರಾಮಾಯಣ, ಮಹಾಭಾರತದಂತಹ ಮೂಲ ಕಥೆಗಳ ಅರಿವಾಗುತ್ತದೆ. ಲಕ್ಷ್ಮೀಶ್ ನಾಯ್ಕ್ ಪರಿಶುದ್ಧವಾದ ಯಕ್ಷಗಾನ ಕಲೆಯನ್ನ ಮೈಗೂಡಿಸಿಕೊಂಡು ಸಪ್ತ ತಾಳಗಳನ್ನು ಕಲಿತು ಪುಟಾಣಿಗಳಿಗೆ ಯಕ್ಷಗಾನದ ಗುರುವಾಗಿ ಕಲೆಯಲ್ಲಿ ಆಸಕ್ತಿ ಮೂಡಿಸುವ ಪ್ರಯತ್ನಕ್ಕೆ ನಾವೆಲ್ಲರೂ ಕೈಜೋಡಿಸೋಣ ಎಂದರು. ಈ ಸಂದರ್ಭದಲ್ಲಿ ಯಕ್ಷಗಾನ ಕಲಾವಿದ ರಾಮ ಹೆಗಡೆ ಹಾಗೂ ಯಕ್ಷಗುರು ಮತ್ತು ಯುವ ಯಕ್ಷಗಾನ ಕಲಾವಿದ ಲಕ್ಷ್ಮೀಶ್ ಈಶ್ವರ್ ನಾಯ್ಕ್ ಅವರನ್ನ ಸನ್ಮಾನಿಸಲಾಯಿತು. ಊರಿನ ಪ್ರಮುಖರಾದ ತಿಮ್ಮಪ್ಪ ನಾಯ್ಕ್, ಪರಮೇಶ್ವರ್ ಗೌಡ, ಮಂಜುನಾಥ್ ನಾಯ್ಕ್, ಮಾರುತಿ ಪ್ರಭು ಇತರರು ಉಪಸ್ಥಿತರಿದ್ದರು. ಶಿಕ್ಷಕ ನಾರಾಯಣ್ ನಾಯ್ಕ್ ನಿರೂಪಿಸಿದರು. ದೆಹಲಿಯಲ್ಲಿ ಇದ್ದು ಯಕ್ಷಗಾನ ಕಲಿತು ಹಳ್ಳಿಯಲ್ಲಿ ಮಿಂಚಿದ ಆದರ್ಶ ಎಂಬ ಬಾಲಕನ ಬಗ್ಗೆ ಹೆಚ್ಚು ಮೆಚ್ಚುಗೆ ವ್ಯಕ್ತವಾಯಿತು. ಎಂಕಾಂ ಪದವೀಧರರಾದ ಲಕ್ಷ್ಮೀಶ್ ನಾಯ್ಕ್ ಅವರಿಂದ ಸತತ 1 ವರ್ಷಗಳ ಕಾಲ ತರಬೇತಿ ಪಡೆದ ಚಿಣ್ಣರು ತಾಳಕ್ಕೆ ಅನುಗುಣವಾದ ಹೆಜ್ಜೆ ಹಾಕಿ ರಂಗಸ್ಥಳದಲ್ಲಿ ಮಿಂಚಿ ನೆರೆದ ಪ್ರೇಕ್ಷಕರ ಮನಗೆದ್ದರು.
ಸದೆ ಬಡಿಯುತ್ತಾ ಮುಂದುವರಿಯುತ್ತಾ ಬಂದೆ.
ಓಹೋ.
ಈ ಪ್ರದೇಶವನ್ನು ಕಂಡಾಗ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿದೆ. ಇಲ್ಲಿನ ವನದ ಸೊಬಗನ್ನು ನನ್ನಿಂದ ವರ್ಣಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಗಗನವನ್ನು ಚುಂಬಿಸುವ ಎತ್ತರದ ಮರಗಿಡಗಳು, ಶುಭ್ರವಾಗಿ ಹರಿಯುತ್ತಿರುವ ನದಿ, ನದಿಯಲ್ಲಿ ಈಜುತ್ತಿರುವ ಬಣ್ಣ ಬಣ್ಣದ ಮೀನುಗಳು, ನವಿಲಿನ ನರ್ತನ, ಕೋಗಿಲೆ ಇಂಪಾದ ಗಾನ, ಇದೆಲ್ಲವೂ ಈ ಪ್ರದೇಶವನ್ನು ಇನ್ನಷ್ಟು ಹೆಚ್ಚು ಸೊಬಗಿನಿಂದ ಇರುವಂತೆ ಮಾಡಿದೆ.
ಓ.
ಶ್ರೀಕೃಷ್ಣ ವಿವಾಹ ಪ್ರಸಂಗದಲ್ಲಿ ಪ್ರಸೇನನಾಗಿ ಸೈನಿಕ ಮಹೇಶ್ ನಾಯ್ಕ್ ಅವರ ಪುತ್ರ 12 ವರ್ಷದ ಆದರ್ಶ್ ಮಹೇಶ್ ನಾಯ್ಕ್ ಎಂಬ ಬಾಲಕ, ಈತನ ಲಯ, ಹೆಜ್ಜೆಗಾರಿಕೆಯ ಗತ್ತು, ಅಭಿನಯ ಯಕ್ಷಗಾನಕ್ಕೆ ಹೇಳಿ ಮಾಡಿಸಿತಂದಿತ್ತು. ವಿಶೇಷವಾಗಿ ದೆಹಲಿಯಲ್ಲಿಯೇ ಇದ್ದು ಲಕ್ಷ್ಮೀಶ್ ಅವರಿಂದ ಆನ್ಲೈನ್ ಮೂಲಕ ಯಕ್ಷಗಾನ ತರಬೇತಿ ಪಡೆದು ಅದ್ಭುತವಾಗಿ ಪ್ರದರ್ಶನ ನೀಡಿದ್ದು ಪ್ರಶಂಸಿಸಲ್ಪಟ್ಟಿತು. ಉಳಿದಂತೆ ಬಾಲಗೋಪಾಲರಾಗಿ ಪ್ರಥಮ್ V Naik, Rajeev N Naik, Pavan H Naik, Shreyas B Deshbhandari, Shri Krishna ವಿವಾಹದ ಕೃಷ್ಣನಾಗಿ ಹರ್ಷ ಗಣೇಶ್ ನಾಯ್ಕ್, ರುಕ್ಮಿಣಿ ಮಾನ್ಯ ಬಾಬು ನಾಯ್ಕ್, ರುಗ್ಮ ಧನುಷ್ ಶ್ರೀಧರ್ ನಾಯ್ಕ್, ಶಿಶುಪಾಲ ಹರ್ಷಗೌಡ, ಮಾಗಧ ಸಿಂಚನಗೌಡ, ಬ್ರಾಹ್ಮಣ ಉದಯಕೃಷ್ಣ ನಾಯ್ಕ್, ಭೀಷ್ಮಕನಾಗಿ ಗೌತಮಿ ಗಣೇಶ್ ನಾಯ್ಕ್, ಮಂತ್ರಿಯಾಗಿ ಮಂಜೇಶ್ ಗುರುಪಾದ್ ನಾಯ್ಕ್, ಬಲರಾಮನಾಗಿ ರೋಹನ್ ದೇಶಭಂಡಾರಿ ಗಮನ ಸೆಳೆದರು. ಜಾಂಬವತಿ ಕಲ್ಯಾಣ ಪ್ರಸಂಗದಲ್ಲಿ ಕೃಷ್ಣನಾಗಿ ರೋಹಿತ್ ದಯಾನಂದ್ ನಾಯ್ಕ್, ಜಾಂಬುವಂತನಾಗಿ ಲೋಹಿತ್ ಗಣಪತಿ ನಾಯ್ಕ್, ಪ್ರಸೇನನಾಗಿ ಆದರ್ಶ್ ಮಹೇಶ್ ನಾಯ್ಕ್, ಸತ್ರಾಚಿತರಾಗಿ ಕುಮಾರ್ ಗೌಡ, ಬಲರಾಮನಾಗಿ ಮಾನ್ಯ ಗಜಾನನ್ ನಾಯ್ಕ್, ಜಾಂಬವತಿಯಾಗಿ ಮಾನ್ಯ ಬಾಬು ನಾಯ್ಕ್, ಸಿಂಹನಾಗಿ ರೋಹನ್ ದೇಶಭಂಡಾರಿ ವೇಷ ಮಾಡುವ ಮೂಲಕ ಚಿಣ್ಣರ ಯಕ್ಷಗಾನ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸಿತು. ಭಾಗವತರಾಗಿ ಗಜು ನಾಯ್ಕ್ ಕೂಜಳ್ಳಿ, ಮದ್ದಲೆಗಾರರಾಗಿ ಸೀತಾರಾಮ್ ಆಚಾರಿ, ಚಂಡೆವಾದಕರಾಗಿ ರಾಮನ್ ಹೆಗಡೆ ಊರ್ಕೇರಿ ಹಿಮ್ಮೇಳದಲ್ಲಿ ಸಹಕರಿಸಿ ರಂಗಸ್ಥಳಕ್ಕೆ ಶೋಭೆ ಹೆಚ್ಚಿಸಿದರು. Canara Plus News, Honnavar.